ನನ್ನ ಒಂದು ಒಳ್ಳೆ ವೈಯಕ್ತಿಕ ಅಭಿಪ್ರಾಯದಲ್ಲಿ ಯುದ್ಧವನ್ನು ನಿಲ್ಲಿಸುವುದಾಗಿತ್ತು ಭಾರತ ಯಾಕಂದ್ರೆ ಈಗ ಅವ್ರನ್ನ ಒಂದ್ಸರಿ ಮೆತ್ ಮಾಡಿದ್ರು ಈಗ ಹೋಗಿಬಿಟ್ಟು ದಿವಸ ಫೋರ್ಸ್ನಾಗ ಎಲ್ಲ ಮುಗಿಸೋಕಿತ್ತು ಅವರು ಮಾತು ಕೇಳಿ ಯುದ್ಧ ನಿಲ್ಲಿಸಿದ್ದು ನನಗಂತೂ ನನ್ನ ವೈಯಕ್ತಿಕ ಸರಿಯಲ್ಲ ಯಾಕಂದ್ರೆ ಅವ್ರು ಮತ್ತೆ ತಮ್ಮ ಇದ್ರ ಈಗ ನೋಡಿ ಯುದ್ಧ ಘೋಷಣೆ ಮಾಡ್ಯಾರ ಮತ್ತು ನಿನ್ನೆಲ್ಲ ಫೈರಿಂಗ್ ಮಾಡ್ಯಾರ ಎಲ್ಲ ಇದು ಮಾಡಿದ್ದಾರೆ ಆಮೇಲೆ ಏನಾಗೈತೆ ಅಂದ್ರೆ ನಮ್ಮ ಬಾರ್ಡರ್ಗೆ ನಾನು ಹೊಡೀನಿ ಬಾರ್ಡರ್ ಹಳ್ಳಿಗಳ ಅವ್ರು ಅಲ್ಲಿಂದ ಏನು ಬೇಕಾದ ಮಷಿನ್ ಗಣಿಗೆ ನೋಡೋದಕ್ಕೆ ನಮ್ಮಲ್ಲಿ ನಮ್ಮ ಪಾಕಿಸ್ತಾನ ಬಾರ್ಡರ್ ಇಲ್ಲ ನಮ್ಮಲ್ಲಿ ಅಲ್ಲೆಲ್ಲ ದೂರ ದೂರದಾಗ ಎರಡು ತಿಂಗಳ ಒಟ್ಟಾರೆ ಏನಂದ್ರೆ ಪಾಕಿಸ್ತಾನವನ್ನು ಎಲ್ಲಿವರೆಗೆ ನೀವು ಸರ್ಟ್ ಬಿಡ್ತೀರಿ ಇನ್ನೊಬ್ಬರು ಮಾತು ಕೇಳಿ ಎಲ್ಲಿವರೆಗೆ ನೀವು ಅವ್ರನ್ನ ಅವ್ರಿಗೆ ಸೊಪ್ಪು ಹಾಕ್ತೀರಿ ಅಲ್ಲಿವರೆಗೆ ಅವ್ರು ಯಾವಾಗ ಸಾಯು ಮಾತ್ರ ನಮ್ಮ ಹೇರಿಗಳ ಮತ್ತು ಅವ್ರು ಎಂದೂ ನಮ್ಗೆ ಒಳ್ಳೇದು ಮಾಡಕ್ಕೆ ಇಲ್ಲ ಎದಕ್ಕೆ ಬೇಕು ಎದಕ್ಕೆ ಬೇಕಾಗಿತ್ತು ಏನು ನಮ್ಮ ದೇಶಕ್ಕೆ ಅವರ್ಯಾರು ಹೇಳಿದರು ಅವರ ಅವಶ್ಯಕತೆ ನಮಗಿಲ್ಲ ಈಗ ನಾವು ಅಮೇರಿಕದಾಗ ಏನೇನು ಕೇಳ್ತಾರೆ ಟ್ರಂಪ್ ಇದು ಯಾಕೋ ಮೋದಿಯವರು ಎಲ್ಲದರಲ್ಲಿ ಅತ್ಯಂತ ಕಟುವಾದ ನಿರ್ಣಯ ತೊಗೊಂಡಿದ್ರು ಗಟ್ಟಿಯಾದ ನಿರ್ಣಯ ಒಂದು ದೇಶಕ್ಕೊಂದು ಮಾದರಿಯಾದಂಥ ಕೆಲಸ ಮಾಡಿದ್ರು ಬಟ್ ಈ ವಿಷಯದಲ್ಲಿ ಯಾಕೋ ಅವರು ಅವ್ರು ಮಾತು ಕೇಳಬಾರ್ದಾಗಿತ್ತು ನಾನು ಸಿಗೋದು ಈಗ ಹೇಳ್ತು ನಿಮಗೆ ಇಂಥ ಸಂದರ್ಭ ಎಲ್ಲ ದೇಶಗಳು ರಷ್ಯಾ ಇರ್ಬೋದು ಅಮೇರಿಕಾ ಇರ್ಬೋದು ಜಪಾನ್ ಇರ್ಬೋದು ಎಲ್ಲ ಶೃಂಗ ಸಭೆ ಮಾಡಿ ಎಲ್ಲೆಲ್ಲಿ ಭಯೋತ್ಪಾದ ಅವ್ರನ್ನೆಲ್ಲ ಭಯೋತ್ಪಾದನೆ ಸ್ವಚ್ಛಂಗೆ ಒಂದು ನಾಶ ಮಾಡುವಂಥ ಕೆಲಸ ಮಾಡಿದರೆ ದೇಶಕ್ಕೆ ಒಳ್ಳೆಯದು ಇದೇ ಥರ ಬಿಟ್ಟರೆ ಹಿಂಗೆ ದೇಶ ಯಾವ ದೇಶನೂ ಒಳ್ಳೇದು ಹೋಗೋಕ್ಕೆ ಸಾಧ್ಯ ಅಲ್ಲಲ್ಲ ಮಾಡ್ ನಿಮ್ಗೆ ಹೇಳ್ತೀನಿ ನಮ್ಮ ಮಗಳನು ಹೋಗಿದ್ಲು ಆ ಜಗದಾಗ ಏನು ಕೂತ್ಕೊಂಡಾರ ಅವರು ಸೋಮವಾರನ ಮಂಗಳ ಕುತ್ಕೊಂಡಿದ್ರು ನೆಕ್ಸ್ಟ್ ಡೇ ದಿವಸ ಇದಾಗಿದೆ ಅದು ಅಲ್ಲಿ ಹೇಳಿದಕ್ಕೆ ವಾತಾವರಣ ನಮ್ಮ ಮಗಳ ಹೇಳ ಒಂದು ಟಿ ವಿ ಒಳಗೆ ಅವನ್ನ ಹೋದಾಗ ಅವ್ನು ನೋಡಿದ್ ಅಂತ ಉದ್ರಿ ಮೇಲೆ ಹತ್ಕೊಂಡು ಹೋಗುವಾಗ ಅವ್ನು ಬರ್ತಿದಂತ ಹಿಂಗೆ ಅದು ಅವ್ರು ಮತ್ತು ಅದಕ್ಕೆ ಕೇವಲ ಇವರು ಉಗ್ರದ ಅಕ್ಕಲ್ಲ ಅಲ್ಲಿ ಪಾಕಿಸ್ತಾನ ಸರ್ಕಾರ ಸಂಪೂರ್ಣ ಬೆಂಬಲ ಇದೆ ಅವರೆಲ್ಲ ಪ್ಲ್ಯಾನ್ ಮಾಡೋದ್ರಿಂದ ಅದಕ್ಕೆ ನಮ್ಮ ಸರ್ಕಾರ ಒಳ್ಳೆ ಕೆಲಸ ಮಾಡಿತ್ತು ಇದನ್ನ ಈಗ ಇನ್ನಷ್ಟು ಮುಂದುವರಿಸಬೇಕು ಮತ್ತೆ ಯಾವುದೇ ರೀತಿಯಿಂದ ಅವ್ರು ಕೂಡ ವ್ಯವಹಾರಗಳನ್ನ ಇಟ್ಕೋಬಾರ್ದು ಅವರು ಪ್ರಚೋದನೆ ಮಾಡ್ತಾರೆ ಎಲ್ಲ ನಾವು ಒಂದಾಗಬೇಕು ಮುಸಲ್ಮಾನ ನಾನು ಈಗ ಇಪ್ಪತ್ತ್ ಮೂರನೇ ತಾರೀಕು ಹೋದ್ರೆ ಅಜರ್ಬೈಜ ಹೋಗಿದ್ದೆ ಹತ್ತು ಕೋಟಿ ಜನಸಂಖ್ಯೆ ಮುಸಲ್ಮರು ಒಬ್ಬರು ಬುರ್ಕಾ ಹಾಕಿಲ್ಲ ಒಬ್ಬರು ದೇಶದ ಬಗ್ಗೆ ಇನ್ನೊಂದು ದೇಶದ ಬಗ್ಗೆ ಚರ್ಚೆ ಮಾಡೋಂಗಿಲ್ಲ ರೀತಿ ನೀತಿಗಳು ಅವ್ರ ನಡವಳಿಕೆಗಳು ಇಡೀ ನೀವು ಜಗತ್ತಿನಲ್ಲಿ ಆ ದೇಶದಲ್ಲಿ ಹೋಗಿ ಬರಬೇಕು ಅವ್ರಿಗೊಂದು ಮಾದರಿ ಆದಂಥ ದೇಶ ಅಂತ ಹೇಳಿ ನೋಡ್ರಿ ನಮ್ಮಲ್ಲಿ ಏನಾಗಿದೆ ಕೆಲವು ರಾಜಕೀಯದಿಂದ ಇವರೆಲ್ಲ ಬಿಟ್ಟಾರೆ ಈಗ ಉಂಡಮಣಿಗಳ ಅಂತ ಆಗಿದೆ ಅದಕ್ಕೆ ಅಲ್ಲಿವರೆಗೆ ನಮ್ಮ ಸರ್ಕಾರಗಳು ಈ ಹೋಟಿನ ಇದನ್ನು ಬಿಡುವುದಿಲ್ಲ ದೇಶ ನಮ್ಮದು ಪ್ರಮುಖ ಅನ್ನೋದು ಯಾವ ಎಲ್ಲ ರಾಜಕೀಯ